ಸ್ನೇಹಿತರೆ, Media capital ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇಂದು ಬೆಳಗ್ಗೆ, ಅಂದರೆ ಜನವರಿ ಇಪ್ಪತ್ತೊಂಬತ್ತು ಬೆಳಗಿನ ಜಾವ ಆರು ಇಪ್ಪತ್ತ್ಮೂರಕ್ಕೆ ಶ್ರೀ ಹರಿಕೋಟದಿಂದ ರಾಕೆಟ್ ಅನ್ನು ಉಡಾವಣೆ ಮಾಡಲಾಗಿತ್ತು. ಈ ರಾಕೆಟ್ ಅನ್ನು ಉಡಾವಣೆ ಮಾಡೋದರ ಮೂಲಕ ಹೊಸ ಮೈಲಿಗಲ್ಲನ್ನು ಸೃಷ್ಟಿ ಮಾಡಿದೆ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಅಂದರೆ ಇಸ್ರೋ ಬುಧವಾರ ಎರಡನೇ ತಲೆಮಾರಿನ ಸಂಚರಣೆ ಉಪಗ್ರಹವನ್ನು ಯಶಸ್ವಿಯಾಗಿ ಕಕ್ಷೆಯಲ್ಲಿ ಇರಿಸುವ ಮೂಲಕ ತನ್ನ ಹೊಸ ಮೈಲಿಗಲ್ಲನ್ನು ಸ್ಥಾಪಿಸಿದೆ. ಶ್ರೀಹರಿಕೋಟದಿಂದ ತನ್ನ ನೂರನೇ ರಾಕೆಟ್ ಉಡಾವಣೆಯಲ್ಲಿ ಇಸ್ರೋ ಜಿಯೋಸಿಂಕ್ರೋನಸ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ ಅನ್ನ ಬಳಸಿದೆ. ಹಂಗಂದ್ರೆ ಜಿ ಎಸ್ ಎಲ್ ವಿ ಅನ್ನ ಬಳಸಿದೆ. ಸ್ನೇಹಿತರೆ, N V S two rocket ಹೊತ್ತ ನಮ್ಮ G S L V F fifteen ಅನ್ನ ಶ್ರೀಹರಿಕೋಟದ ಸತೀಶ್ ಧವನ್ ಬಾಹ್ಯಾಕಾಶದಲ್ಲಿರುವ ಎರಡನೇ ಉಡಾವಣಾ ಪ್ಯಾಡ್ನಿಂದ ಬೆಳಗಿನ ಜಾವ ಆರು ಇಪ್ಪತ್ತ್ಮೂರಕ್ಕೆ ಹಾರಿಸಲಾಯಿತು. ನಂತರ ಸರಿಸುಮಾರು ಹತ್ತೊಂಬತ್ತು ನಿಮಿಷಗಳ ನಂತರ ಮುನ್ನೂರ ಇಪ್ಪತ್ತೆರಡು ಪಾಯಿಂಟ್ ಒಂಬತ್ತು ಮೂರು ಕಿಲೋಮೀಟರ್ ಜಿಯೋಸಿಂಕ್ರೋನಸ್ ವರ್ಗಾವಣೆ ಕಕ್ಷೆಯಲ್ಲಿ ಇರಿಸಿತು. ಸ್ನೇಹಿತರೆ, ಇಸ್ರೋ ಅಧ್ಯಕ್ಷ ವಿ ನಾರಾಯಣನ್ ಅವರು ಇಸ್ರೋ ಸರಿಸುಮಾರು ಆರು ತಲೆಮಾರಿನ ರಾಕೆಟ್ಗಳನ್ನು ಉಡಾಯಿಸಿದೆ. ಇದರಲ್ಲಿ ಒಟ್ಟು ನೂರ ಇಪ್ಪತ್ತು ಟನ್ ತೂಕದ ಐನೂರ ನಲವತ್ತೆಂಟು ಉಪಗ್ರಹಗಳು, ನಾನ್ನೂರ ಮೂವತ್ತ್ಮೂರು ವಿದೇಶಿ ಉಪಗ್ರಹಗಳ ಇಪ್ಪತ್ತ್ಮೂರು ಟನ್ಗಳು ಸೇರಿವೆ. ಮೂರು ಚಂದ್ರಯಾನ ಕಾರ್ಯಾಚರಣೆಗಳು, Mars orbiter mission, Aditya L one, ಒಂದು ಕಾರ್ಯಾಚರಣೆಯಲ್ಲಿ ನೂರ ನಾಲ್ಕು ಉಪಗ್ರಹಗಳು, ಸಂಚರಣೆ ಮತ್ತು ಭೂಮಿಯ ವೀಕ್ಷಣಾ ಉಪಗ್ರಹಗಳು ಮುಂತಾದ ಹಲವು ಮಹತ್ವದ ಉಡಾವಣೆಗಳು ಈ ಹರಿಕೋಟದಲ್ಲಿ ನಡೆದಿದೆ. ಮುಂಬರುವ ದಿನಗಳಲ್ಲಿ ಉಪಗ್ರಹಗಳನ್ನು ಅದರ ನಿಗದಿತ ಕಕ್ಷೆಯಲ್ಲಿ ಇರಿಸಲು ಕಕ್ಷೆಯನ್ನು ಹೆಚ್ಚಿಸಲಾಗುವುದು ಎಂದು ಇಲ್ಲಿ ಅಧ್ಯಕ್ಷರು ಹೇಳಿದ್ದಾರೆ. ವಿಕ್ರಮ್ ಸಾರಾಭಾಯ್ ಬಾಹ್ಯಾಕಾಶ ಕೇಂದ್ರದ ನಿರ್ದೇಶಕ ಎಸ್ ಉನ್ನಿಕೃಷ್ಣನ್ ಅವರು, ನಮ್ಮ ಪರಿಸರ ಇದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಾ ಇದ್ರೆ ನೂರಲ್ಲ ಇನ್ನೂರನ್ನ ಆದಷ್ಟು ಬೇಗ ರೀಚ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಎಸ್ ಎಲ್ ವಿಯ ಹದಿನೇಳನೇ ಹಾರಾಟ ಮತ್ತು ಸ್ಥಳೀಯ ಕ್ರಯೋ ಹಂತದೊಂದಿಗೆ ಹನ್ನೊಂದನೇ ಹಾರಾಟವಾಗಿತ್ತು. ಇದು ಸ್ಥಳೀಯ ಕ್ರಯೋಜನಿಕ್ ಹಂತದೊಂದಿಗೆ ಎಸ್ ಎಲ್ ವಿಯ ಎಂಟನೇ ಕಾರ್ಯಾಚರಣಾ ಹಾರಾಟವೂ ಸಹ ಆಗಿದೆ. ಎರಡನೇ ತಲೆಮಾರಿನ ಸಂಚರಣೆ ಉಪಗ್ರಹಗಳಲ್ಲಿ ಮೊದಲನೆಯದಾದ ಎಸ್ ಎಲ್ ವಿ ಒನ್ ಅನ್ನು ಮೇ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಸ್ಥಳೀಯ ಪರಮಾಣು ಗಡಿಯಾರದೊಂದಿಗೆ ಹಾರಿಸಲಾಯಿತು. ಅದರ ಪೂರ್ವವರ್ತಿಯಂತೆ ಎನ್ ವಿ ಎಸ್ ಟೂ ಅನ್ನ ಸಿ ಬ್ಯಾಂಡ್ನಲ್ಲಿ ರೇಂಜ್ ಪೆಲೋಡ್ ಜೊತೆಗೆ ಎಲ್ ಒನ್, ಎಲ್ ಫೈವ್ ಮತ್ತು ಎಸ್ ಬ್ಯಾಂಡ್ನಲ್ಲಿ ಸಂಚರಣೆ ಪೆಲೋಡ್ನೊಂದಿಗೆ ಕಾನ್ಫಿಗರ್ ಮಾಡಲಾಗಿತ್ತು. ಎರಡು ಸಾವಿರದ ಇನ್ನೂರ ಐವತ್ತು ಕೆಜಿ ಉಳ್ಳ N V S two I R N S S one E ಅನ್ನು ಬದಲಾಯಿಸುತ್ತದೆ. ನಿಖರವಾದ ಸಮಯ ಅಂದಾಜಿಗಾಗಿ ಎನ್ ವಿ ಎಸ್ ಟು ಸ್ಥಳೀಯ ಮತ್ತು ಖರೀದಿಸಿದ ಪರಮಾಣು ಗಡಿಯಾರಗಳನ್ನು ಸಂಯೋಜನೆಯನ್ನು ಬಳಸುತ್ತದೆ. ನ್ಯಾವಿಗೇಷನ್ ಪೆಲೋಡ್ನ ಹೃದಯಭಾಗವೆಂದರೆ Rubidium atomic frequency standard R A F S. ಇದು ನ್ಯಾವಿಗೇಷನ್ ಪೆಲೋಡ್ಗೆ ಸ್ಥಿರ ವರ್ತನಾ ಉಲ್ಲೇಖವಾಗಿ ಕಾರ್ಯನಿರ್ವಹಿಸುವ ಪರಮಾಣು ಗಡಿಯಾರವಾಗಿದೆ. ಇಂಡಿಯನ್ ಕಾನ್ಸ್ಟಲೇಷನ್ನೊಂದಿಗೆ ನ್ಯಾವಿಗೇಷನ್ ಭಾರತದ ಸ್ವತಂತ್ರ ಪ್ರಾದೇಶಿಕ ನ್ಯಾವಿಗೇಷನ್ ಉಪಗ್ರಹ ವ್ಯವಸ್ಥೆಯಾಗಿದ್ದು, ಭಾರತದಲ್ಲಿನ ಬಳಕೆದಾರರಿಗೆ ಮತ್ತು ಭಾರತೀಯ ಭೂ ದ್ರವ್ಯರಾಶಿಯನ್ನು ಮೀರಿ ಸುಮಾರು ಸಾವಿರದ ಐನೂರು ಕಿಲೋಮೀಟರ್ ವಿಸ್ತರಿಸುವ ಪ್ರದೇಶಗಳಲ್ಲಿ ನಿಖರವಾದ ಸ್ಥಾನ, ವೇಗ ಮತ್ತು ಸಮಯ ಸೇವೆಯನ್ನು ಒದಗಿಸಲು ಇದನ್ನು ವಿನ್ಯಾಸಗೊಳಿಸಲಾಗಿದೆ. ಇಂಡಿಯನ್ ಕಾನ್ಸ್ಟಲೇಷನ್ ಎರಡು ರೀತಿಯ ಸೇವೆಗಳನ್ನು ಒದಗಿಸುತ್ತದೆ. ಒಂದು ಎಸ್ ಪಿ ಎಸ್ ಮತ್ತು R S. S P S ಅಂದರೆ standard positioning service, R S ಅಂದರೆ ರಿಸ್ಟ್ರಿಕ್ಟೆಡ್ ಸರ್ವಿಸ್. ಇಂಡಿಯನ್ ಕಾನ್ಸ್ಟಲೇಷನ್ನ ಎಸ್ ಪಿ ಎಸ್ ಸೇವಾ ಪ್ರದೇಶದ ಮೇಲೆ ಇಪ್ಪತ್ತು ಮೀಟರ್ಗಿಂತ ಉತ್ತಮ ಸ್ಥಾನ ನಿಖರತೆ ಮತ್ತು ನಲವತ್ತು ನ್ಯಾನೋ ಸೆಕೆಂಡ್ಗಳಿಗಿಂತಲೂ ಉತ್ತಮದ ಸಮಯದ ನಿಖರತೆಯನ್ನು ಒದಗಿಸಲಾಗುತ್ತದೆ. ಸೇವೆಗಳ ನಿರಂತರತೆಯನ್ನು ಖಚಿತಪಡಿಸಿಕೊಳ್ಳಲು ವರ್ಧಿತ ವೈಶಿಷ್ಟ್ಯಗಳೊಂದಿಗೆ ಎನ್ಎವಿಎಲ್ಸಿ ಬೇಸ್ ಲೇಯರ್ನ ನಕ್ಷತ್ರಪುಂಜವನ್ನು ಹೆಚ್ಚಿಸಲು ಐದು ಎರಡನೇ ತಲೆಮಾರಿನ ಎನ್ಎವಿಎಲ್ಸಿ ಉಪಗ್ರಹಗಳು ಅಂದರೆ N V S one, two, three, four and five ಈ ಉಪಗ್ರಹಗಳನ್ನು ಯೋಚಿಸಲಾಗಿದೆ. ಎನ್ ವಿ ಎಸ್ ಸರಣಿಯ ಉಪಗ್ರಹಗಳು N A V L C ಸೇವೆಗಳ ಅಳವಡಿಕೆಯನ್ನು ಸುಧಾರಿಸಲು ಇಲ್ಲಿ ಎಲ್ ಒನ್ ಬ್ರ್ಯಾಂಡ್ನ ಎಸ್ ಪಿ ಎಸ್ ಸಂಕೇತಗಳನ್ನು ಒಳಗೊಂಡಿವೆ. ಎನ್ ಎ ವಿ ಎಲ್ ಸಿನ ಪ್ರಮುಖ ಅನ್ವೇಷಣೆಗಳಲ್ಲಿ ಯಾವ್ಯಾವ ರೀತಿ ಯೂಸ್ ಆಗುತ್ತೆ ಅಂದರೆ, ಇದು ಭೂಮಂಡಲ ವೈಜ್ಞಾನಿಕ ಮತ್ತು ಕಡಲ ಸಂಚರಣೆ, ನಿಖರ ಕೃಷಿ, ಜಿಯೋಡೆಸಿಕ್ ಸಮೀಕ್ಷೆ, ಫ್ಲೀಟ್ ನಿರ್ವಹಣೆ, ಮೊಬೈಲ್ ಸಾಧನಗಳಲ್ಲಿ ಸ್ಥಳ ಆಧಾರಿತ ಸೇವೆಗಳು, ಉಪಗ್ರಹಗಳಿಗೆ ಕಕ್ಷೆ ನಿರ್ಣಯ, ಇಂಟರ್ನೆಟ್ ಆಫ್ ಥಿಂಗ್ಸ್ ಆಧಾರಿತ ಅನ್ವೇಷಣೆಗಳು, ತುರ್ತು ಸೇವೆಗಳು ಮತ್ತು ಸಮಯ ಸೇವೆಗಳಲ್ಲಿ ಇದು ಕಾರ್ಯನಿರ್ವಹಿಸುತ್ತದೆ. ಈ ರೀತಿ ಸೇವೆಗಳನ್ನು ಒದಗಿಸಿ ಜನರಿಗೆ ಮತ್ತು ಭೂಮಂಡಲಕ್ಕೆ ಇದು ಕಾರ್ಯನಿರ್ವಹಿಸುತ್ತೆ. ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching.